ಒಂದು ಗಮನಾರ್ಹ ವೈದ್ಯಕೀಯ ಸಾಧನೆಯಲ್ಲಿ ಮಂಗಳೂರಿನ ಕಣಚೂರು ಆಸ್ಪತ್ರೆಯ ನುರಿತ ವೈದ್ಯರ ತಂಡ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತಾರರಂದು ಹುಲ್ಲು ಕತ್ತರಿಸುವ ಯಂತ್ರದಿಂದ ಎಡಗೈಯಲ್ಲಿ ತೀವ್ರವಾದ ಸೆಳೆತದಿಂದ ಬಳಲುತ್ತಿದ್ದ ಚನ್ನರಾಯಪಟ್ಟಣದ ಹನ್ನೊಂದು ವರ್ಷದ ಬಾಲಕನ ಮೇಲಿನ ಅಂಗವನ್ನು ಯಶಸ್ವಿಯಾಗಿ ರಕ್ಷಿಸಿದೆ ತಜ್ಞರ ಶಸ್ತ್ರಚಿಕಿತ್ಸಾ ಕೌಶಲ್ಯ ಮತ್ತು ಯೋಚನೆ ಹಂತ ಹಂತವಾಗಿ ತೆಗೆಯಲಾದ ಸಂಕೀರ್ಣ ಶಸ್ತ್ರಚಿಕಿತ್ಸೆಗಳೊಂದಿಗೆ ಹಲವು ಗಂಟೆಗಳ ಕಾಲ ಆರೋಗ್ಯ ಸೌಲಭ್ಯಗಳು ಈ ಬಾಲಕನಿಗೆ ಹೊಸ ಜೀವನದ ಅವಕಾಶವನ್ನು ನೀಡಿದೆ ಎಡಭಾಗದ ಮೇಲಿನ ಅಂಗವು ತೀವ್ರವಾಗಿ ಸೆಳೆತಕ್ಕೊಳಗಾಗಿ ಮತ್ತು ಅಂಗವಿಕಲತೆಯಿಂದ ಬಳಲುತ್ತಿದ್ದ ಮಗುವನ್ನು ಕಣಚೂರಿನಲ್ಲಿರುವ ಟ್ರಾಮಾ ತಂಡವು ಆರಂಭದಲ್ಲಿ ಪುನರುಜ್ಜೀವನಗೊಳಿಸಿತು ಮಗುವಿನ ಕೈಯನ್ನು ಕತ್ತರಿಸುವ ಬದಲು ಉಳಿಸುವ ಪ್ರಯತ್ನದ ಬಗ್ಗೆ ಕುಟುಂಬಕ್ಕೆ ಸಲಹೆ ನೀಡಲಾಯಿತು ಹಂತಗಳಲ್ಲಿ ಪುನರಾವರ್ತಿತ ಶಸ್ತ್ರಚಿಕಿತ್ಸೆಗಳ ಅಗತ್ಯತೆ ರಕ್ತ ವರ್ಗಾವಣೆ ಅಗತ್ಯ ರಕ್ತಸ್ರಾವದ ತೊಂದರೆಗಳು ಸೆಪ್ಸೀಸ್ ಸ್ನಾಯುಗಳು ಮತ್ತು ಅಂಗಾಂಶಗಳಿಗೆ ಸೋಂಕಿನ ಹೆಚ್ಚಿನ ಸಾಧ್ಯತೆಗಳು ಕಸಿ ವೈಫಲ್ಯ ಅಥವಾ ಕೈ ಕಳೆದುಕೊಳ್ಳುವಿಕೆ ಮುಂತಾತುಗಳನ್ನು ಅವರಿಗೆ ವಿವರಿಸಲಾಯಿತು ಕುಟುಂಬವು ತಂಡದ ಪರಿಣತಿಯ ಮೇಲೆ ನಂಬಿಕೆ ಇಟ್ಟಿತ್ತು ನಮ್ಮ ತಜ್ಞರಿಗೆ ಹಸಿರು ನಿಶಾನೆ ತೋರಿಸಿತು ಎಂದು ಕಣಚೂರು ವೈದ್ಯರ ತಂಡ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ ಮೂಳೆ ಚಿಕಿತ್ಸಕ ತಂಡವು ಮುರಿತ ಸ್ಥಿರೀಕರಣವನ್ನು ಮಾಡಿತು ನಂತರ ನರನಾಳಿಯ ದುರಸ್ತಿ ಮತ್ತು ವ್ಯಾಪಕವಾದ ಗಾಯದ ವಿಘಟನೆ ಮಾಡಲಾಯಿತು ಶುದ್ಧವಾದ ಗಾಯಕ್ಕೆ ನಿರ್ವಾತ ಡ್ರೆಸ್ಸಿಂಗ್ಗಳೊಂದಿಗೆ ಎಚ್ಚರಿಕೆಯಿಂದ ಗಾಯ ವಿಘಟನೆಯು ಮುಖ್ಯ ಆಧಾರವಾಗಿತ್ತು ಮತ್ತು ನಂತರ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸಕರು ತೆರೆದ ಇಂಪ್ಲಾಂಟ್ ಮತ್ತು ಚರ್ಮದ ಕಸಿ ಮಾಡುವ ಮೂಳೆಗೆ ಥೊರಾಸಿಕ್ ಪ್ಲಾಪ್ ಕವರ್ ಮಾಡಿದರು ಮೂರು ವಾರಗಳ ನಂತರ ಅದನ್ನು ಬೇರ್ಪಡಿಸಲಾಯಿತು ಮತ್ತು ಚರ್ಮದ ಕಸಿ ಮಾಡುವಿಕೆಯನ್ನು ನಡೆಸಲಾಯಿತು ಎಂದಿ ಲೈಕ್ ಟು ವೆಲ್ಕಮ್ ಚೇರ್ಮೆನ್ ಫಾರ್ ದಿ ಕನಚೂರ್ ಹೆಲ್ತ್ ಅಡ್ವೈಸರಿ ಕಮಿಟಿ ಮೊಹಮ್ಮದ್ ಇಸ್ಮಾಯಿಲ್ ಡಾಕ್ಟರ್ ವೆಂಕಟರಾಯ್ ಪ್ರಭು ಹೂಇರ್ ಆಫ್ ದಿ ಕನಚೂರ್ ಹೆಲ್ತ್ ಅಡ್ವೈಸರಿ ಬೋರ್ಡ್ ಆರ್ ಡೀನ್ ಡಾಕ್ಟರ್ ಶಾನವಾಜ್ ಮನಿಪಾಡಿ ಆರ್ ಮೆಡಿಕಲ್ ಸೂಪ್ರಿಂಟೆಂಡೆಂಟ್ ಡಾಕ್ಟರ್ ಹರೀಶ್ ಡೆಪ್ಟಿ ಮೆಡಿಕಲ್ ಸೂಪ್ರಿಂಟೆಂಡೆಂಟ್ ಡಾಕ್ಟರ್ ಅಂಜನ್ಸೋ our plastic surgery uh, specialist, Dr. Asif, the team of anesthesia, Dr. Vincent and Dr. Rashwin, and the other teams. I'd also like to welcome the Ullal, the members of the Ullal Journalists Association for their kind presence. Today, we're gonna to express to you a very interesting case wherein uh, our multidisciplinary surgical team has come forward, come together, and salvaged the left hand of a 11-year-old child. Eleven-year-old child, unfortunately, had got a crush and a degloving injury of the left upper limb. And uh, Dr. Arif will present the case to you. We will show you the videos and the photos of how the teams all went together and did it. It took about close to two months in this hospital for him to settle that hand down. And uh, I'm sure, eleven-year-old child having a lot of trauma, a mental trauma, anguish, pain management so all factors were looked into even the measures for infection control were looked into and the child is doing very well today as a layering mechanism he has to go undergo some more successive surgeries in the future but then this child is doing well the parents are very very happy and uh, to take it forward next we will have a presentation by dr asif so rahul 11 year old boy who came with a history of uh, crush injury over the left upper limb with the history of uh, grass cut injury machine by the grass cut injury uh, grass cut machine so we resuscitated initially so next i'm going to show, show you the different images which may be uh, disturbing to some viewers so this is how it exactly looked in uh, initially so you can't make out which part of the body it is unless you can ಸಿ ದ ಹ್ಯಾಂಡ್ ಹಿಯರ್ ಸೊ ದಿಸ್ ಈಸ್ ದ ಅಪ್ಪರ್ ಲಿಮ್ ದಿಸ್ ಈಸ್ ಅ ಹ್ಯಾಂಡ್ ಹಿಯರ್ ದಿಸ್ ಇಸ್ ಅಪ್ಪರ್ ಲಿಮ್ ದಿಸ್ ಈಸ್ ಅ ಪಾರ್ಟ್ ಆಫ್ ದ ಅಪ್ಪರ್ ಲಿಮ್ ವಿಚ್ ಈಸ್ ಇನ್ವಾಲ್ವ್ ಇದೆ ಇಂಜುರಿ ದ ಇಂಜುರಿಡ್ ಪಾರ್ಟ್ ವಾಸ್ ಎಲ್ಬೋ ಜಾಯಿಂಟ್ ಫೋರ್ ಆರ್ಮ್ ಆ್ಯಂಡ್ ಅ ಆರ್ಮ್ ಆಮೇಲೆ ನಾವು ಓಟಿಗೆ ತೊಗೊಂಡು ಹೋಗ್ಬಿಟ್ಟು ಇದನ್ನು ಇರಿಸೇಟ್ ಮಾಡಿಬಿಟ್ಟು ಓಪನ್ ಮಾಡಿ ನೋಡಿದ್ವಿ ಈ ಥರ ಇತ್ತು ಸೊ ಏನೆಲ್ಲ ಇನ್ವಾಲ್ವ್ ಆಗಿದೆ ಅಂದರೆ ಇಲ್ಲಿ Bone in all severely mangled uh, mangled upper limb with the fracture dislocation of the elbow joint, fracture of both bone forearm, and uh, with the loss of uh, bone fragments, fracture of lateral epicondyle, which is a common extensor origin of the forearm, and then crushed extensor muscles throat, and severe radial nerve, exposed brachial artery, and there was injury to the uh, superficial uh, veins also. ಸೊ ದಿಸ್ ಇಸ್ ದಿಸ್ ಇಸ್ ಹೌ ಇಟ್ ಲುಕ್ ಆಫ್ಟರ್ ಡಿಬ್ರಾಡ್ಮೆಂಟ್ ಡಿಬ್ರಾಡ್ಮೆಂಟ್ ಅಂದರೆ ಕ್ಲೀನಿಂಗ್ ಎಲ್ಲ ಮಾಡಿದ ಮೇಲೆ ಅದರಲ್ಲಿ ಇರ್ತಕ್ಕಂಥ ಡಸ್ಟ್ ಪಾರ್ಟಿಕಲ್ ಆಮೇಲೆ ಹುಲ್ಲು ಅದು ಇದನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ಈ ಥರ ಆಯಿತು ವರ್ ಆ್ಯಂಡ್ ಯು ಯು ಕ್ಯಾನ್ ಸಿ ದ ಬೋನ್ ಆಲ್ಸೋ ಸೊ ನೆಕ್ಸ್ಟ್ ವಾಟ್ ಈಸ್ ಅ ಪ್ಲ್ಯಾನ್ ಈ ಥರ ಇರುವಂಥ ಲಿಂಬನ್ನು ಯೂಜ್ವಲಿ ನಾವು ಕಟ್ ಮಾಡ್ತೇವೆ ಆ್ಯಂಪಟೇಶನ್ ಅಂತೇವೆ ಅದಕ್ಕೆ ಸೊ ಯೂಜ್ವಲಿ ಕಟ್ ಮಾಡ್ತೇವೆ ಯಾಕೆಂದರೆ ವಿ ಹ್ಯಾವ್ ಟು ವೇ ಬಿಟ್ವೀನ್ ದ ಲೈಫ್ ಆ್ಯಂಡ್ ದ ಹ್ಯಾಂಡ್ ಸೊ ಇನ್ ಕೇಸ್ ಆಫ್ ದಿಸ್ ಕೈಂಡ್ ಆಫ್ ಕೇಸಸ್ ವಿ ಯೂಶ್ವಲಿ ಗೋ ಫಾರ್ ಹ್ಯಾಂಪುಟೇಷನ್ ಬಟ್ ವಿ ಬಿಕಾಸ್ ದ ಚೈಲ್ಡ್ ಈಸ್ ಲೆವೆನ್ ಇಯರ್ ಓಲ್ಡ್ ವಿ ಹ್ಯಾವ್ ಟು ಕನ್ಸಿಡರ್ ಸ್ಯಾಲ್ವೇಜಿಂಗ್ ದ ಲಿಂಬ್ ಆಲ್ಸೋ ಸೊ ವಿ ಹ್ಯಾವ್ ಟು ಡಿಸ್ಕಸ್ ಆಲ್ ದ ಪ್ರೋಸ್ ಆ್ಯಂಡ್ ಕಾನ್ಸ್ ವಿತ್ ದ ಪೇಷಂಟ್ ಪಾರ್ಟಿ ಏನೆಲ್ಲ ಡಿಸ್ಕಸ್ ಮಾಡಬೇಕಂತಂದ್ರೆ ವಿ ದ ನೀಡ್ ಆಫ್ ರಿಪೀಟೆಡ್ ಸರ್ಜರಿ ರಿಪೀಟೆಡ್ ಸರ್ಜರಿ ಬೇಕಾಗ್ಬೋದು ಆಮೇಲೆ ಪಾಸಿಬಲ್ ಇನ್ಫೆಕ್ಷನ್ ಇಟ್ ಮೇ ಗೋ ಫಾರ್ ಸೆಪ್ಸಿಸ್ ಪೇಷಂಟ್ ಮೇ ಡೈ ಆಲ್ಸೋ ಬಿಕಾಸ್ ಆಫ್ ಸೆಪ್ಸಿಸ್ ಇಫ್ ದೀಸ್ ಕೈಂಡ್ ಆಫ್ ಕೇಸಸ್ ಆ್ಯಂಡ್ ಪಾಸಿಬಲ್ ಬ್ಲೀಡಿಂಗ್ ಬ್ಲೀಡಿಂಗ್ ಆಗ್ಬೋದು ಯಾಕಂದರೆ ಅಲ್ಲಿ ಫುಲ್ ಕ್ರಶ್ ಆಗಿರೋದ್ರಿಂದ ನಮ್ಮದು ಇದು ಕ್ರಷ್ ಆಗಿರೋದರಿಂದ ಅಲ್ಲಿ ಬ್ಲಡ್ ರೆಸಲ್ಟ್ಸ್ನೂ ಇನ್ವಾಲ್ವ್ ಆಗಿರುತ್ತೆ ಬ್ಲೀಡಿಂಗ್ ಆಗಿಬಿಟ್ಟು ಭಾಳ ಇದಾಗುತ್ತೆ ಆಮೇಲೆ ಐಸಿಯು ಅಡ್ಮಿಷನ್ ನೀಡ್ ಫಾರ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆ್ಯಂಡ್ ಗ್ರಾಫ್ಟ್ ಆ್ಯಂಡ್ ಫ್ಲಾಫ್ ಫೇಲ್ಯೂರ್ ಆಲ್ಸೋ ಪಾಸಿಬಲ್ so finally we decided with a multidisciplinary, uh, multidisciplinary team so ortho, ortho team fixed the bone uh, and uh, this is the uh, this is how it looked after fixing the bone with the plate so after fixation of the bone we uh, we covered with the initial initial coverage with the muscles so after this we waited for 4 4 days ಸೊ ದೇ ವಾಸ್ ಅ ನೆಕ್ರೋಸಿಸ್ ಆಫ್ ದ ಮಝಲ್ಸ್ ವಿಚ್ ಕವರ್ ವಿಚ್ ವಿ ಗೇವ್ ಫಾರ್ ಕವರೇಜ್ ಆ್ಯಂಡ್ ದೆನ್ ವಿ ಹ್ಯಾವ್ ಟು ವಿ ಹ್ಯಾವ್ ಟು ಡಿಬ್ರೈಡ್ ಡಿಬ್ರೈಡ್ ಅಂದರೆ ಸತ್ತೋಗಿರುವಂಥ ಮಜಲನ್ನ ತೆಗೆದುಬಿಟ್ಟು ನಾವು ಮತ್ತೆ ವಾಪಸ್ ಅದನ್ನು ಈ ಸ್ಪೆಷಲ್ ಟೈಪ್ ಆಫ್ ಡ್ರೆಸ್ಸಿಂಗ್ ಮಾಡಬೇಕಾಯಿತು ವ್ಯಾಕ್ ಡ್ರೆಸ್ಸಿಂಗ್ ವ್ಯಾಕ್ಯೂಮ್ ಅಸಿಸ್ಟೆನ್ಸ್ ಕ್ಲೋಜರ್ ಅಂತಾವೆ ಇದನ್ನು ಸೊ ಎರಡು ಸೆಟ್ಟಿಂಗ್ ನಾವು ಮಾಡಬೇಕಾಯ್ತು ಇದನ್ನು ಇದು ಎರಡನೇ ಸೆಟ್ಟಿಂಗ್ ಸೊ ವ್ಯಾಕ್ಯೂಮ್ ಎಸಿಸ್ಟರ್ ಕ್ಲೋಸರ್ ಮಾಡಿದ ಮೇಲೂ ಬೋನು ಆಮೇಲೆ ಇಂಪ್ಲಾಂಟ್ ಎಕ್ಸ್ಪೋಸ್ ಆಗಿರುತ್ತೆ ಅದಕ್ಕೋಸ್ಕರ ನಾವು ಫ್ಲ್ಯಾಪ್ ಕವರೇಜ್ ಕೊಡಬೇಕಾಗತ್ತೆ ಸೊ ದಿಸ್ ವಾಸ್ ಅ ಪ್ಲ್ಯಾನ್ ದಿಸ್ ಇಸ್ ಅಬ್ಡಾಮಿನೋ ಥೊರಾಸಿಕ್ ದಿಸ್ ಇಸ್ ಅಬ್ಡಾಮಿನೋ ಥೊರಾಸಿಕ್ ಫ್ಲ್ಯಾಪ್ ಮಾರ್ಕಿಂಗ್ಸ್ ಇಲ್ಲಿ ಏನು ಮಾಡ್ತೇವೆ ಅಂದರೆ ನಾವು ಎದಿಯಲ್ಲಿ ಇರುವಂಥ ಫ್ಲ್ಯಾಪ್ ಅಥವಾ ಮಾಂಸಖಂಡವನ್ನು ತೆಗೆದುಬಿಟ್ಟು ಕೈಗೆ ಇಡ್ತೇವೆ ದಿಸ್ ಈಸ್ ಆಫ್ಟರ್ ಕವರೇಜ್ ವಿತ್ ಫ್ಲ್ಯಾಪ್ ಆ್ಯಂಡ್ ಗ್ರಾಫ್ಟ್ ಆಲ್ಸೋ ಇದು ಇದು ಫ್ಲ್ಯಾಪ್ ಕವರೇಜ್ ಆ್ಯಂಡ್ ಇದು ನಾವು ತೊಡೆಯಲಿ ತೊಡೆಯ ಸ್ಕಿನ್ ಅನ್ನು ತೆಗೆದು ಇಟ್ಟಿರೋದು ಸೊ ಇದನ್ನ ನಾವು ತ್ರೀ ವೀಕ್ಸ್ ಇಡಬೇಕಾಗ್ತದೆ ತ್ರೀ ವೀಕ್ಸ್ ಇಟ್ಬಿಟ್ಟು ಅದು ಇನ್ಕೊಪರೇಟ್ ಆಗೋವರೆಗೆ ನಾವು ವೇಟ್ ಮಾಡಬೇಕು ಅದ್ರ ಜೊತೆಗೆ ಇನ್ಫೆಕ್ಷನ್ ಇರುತ್ತಾ ಇಲ್ವಾ ಅಂತ ನೋಡಬೇಕು ಯಾಕಂದರೆ ಡೈಲಿ ಡ್ರೆಸ್ಸಿಂಗ್ ಅವ್ರ ಆಲ್ಟರ್ನೇಟ್ ಡ್ರೆಸ್ಸಿಂಗ್ ಬೇಕಾಗ್ತದೆ ಕನ್ಸಿಡಿಂಗ್ ದ ಏಜ್ ಆಫ್ ದ ಪೇಷೆಂಟ್ ಟೀಮ್ ಹಾವ್ ಗಿವನ್ ಅ ವೆರಿ ಗುಡ್ ಸಪೋರ್ಟ್ ಬೈ ಗಿವಿಂಗ್ ಅ ಸೆಡೇಷನ್ So we had to do under sedation only for uh, almost uh, three weeks so we had kept this for three weeks three weeks armella is separate so separate marla we can see here the nicely taken of flap and the graft also So this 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 is after uh, the uh, salvage of limb salvage surgery and just before uh, discharge of the patient we can see the nicely Taken a flap and graph. And about the functioning, we can see the video. We can see the mov movement of the hand. Flexor was there, flexion. Flexion was there, and extension was not possible because everything was uh, just chopped out, extension muscles. So, which can be given later, maybe after six months, we'll uh, do a tendon transfer so that he can have a functional hand. This is this is the uh, fingers. This is the thumb thumb movement. Play. Play. This is the movement of the upper limb. You can see. He is lifting the upper limb, and uh, even he can uh, move. He can move his uh, fingers also. One more. You can concentrate here. You can see his movement of fingers. ಸೊ ದಿಸ್ ವಾಸ್ ಅ ಲಾಸ್ಟ್ ವೀಕ್ ವೆನ್ ಯು ಕೇಮ್ ಫಾರ್ ರಿವ್ಯೂ ಲಾಸ್ಟ್ ಸ್ಯಾಟರ್ಡೆ ಯು ವಾಸ್ ಸಪೋಸ್ ಟು ಕಮ್ ಟುಡೇ ಬಟ್ ಇ ವಾಸ್ ನಾಟ್ ಏಬಲ್ ಟು ಕಮ್ ಬಿಕಾಸ್ ಆಫ್ ಸಮ್ ಲಾಜಿಸ್ಟಿಕ್ ಇಶ್ಯೂಸ್ ಸೊ ಈ ಕೇಸನ್ನು ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೇವೆ ಅಂತ ಹೇಳಿದರೆ ಇದು ಪೇಷಂಟ್ ಬಂದ ತಕ್ಷಣ ಇದು ಆಲ್ಮೋಸ್ಟ್ ಆ್ಯಂಪಿಟೇಷನ್ ಆಗಬೇಕಾಗಿತ್ತು ಸೊ ಅದನ್ನು ಹೇಗಾದರೂ ನಾವು ಅದನ್ನು ಸೇವ್ ಮಾಡಬೇಕು ಯಾಕಂದರೆ ಸಣ್ಣ ಮಗು ಲೈಫ್ ಲಾಂಗ್ ಒಂದು ಕೈ ಇಲ್ಲದಿರುದಂತ ಹೇಳಿದರೆ ಅದಕ್ಕಿಂತ ಒಂದು ದೊಡ್ಡ ಟ್ರಾಮಾ ಇಲ್ಲ ಅದಕ್ಕಾಗಿ ನಮಗೆ ಬಂದ ತಕ್ಷಣವೇ ನಮ್ಮ ಡಾಕ್ಟರ್ ನಮಗೆಲ್ಲ ಫೋನ್ ಮಾಡಿದರು ಆಗ್ತಾ ಉಂಟು ಏನು ಮಾಡೋದು ಅಂತ ಸೊ ವಿ ಆಲ್ ಸಪೋರ್ಟೆಡ್ ಹಿಮ್ ಸೇಯಿಂಗ್ ದ್ಯಾಟ್ ವಿಲ್ ಡೂ ಅವರ್ ಲೆವೆಲ್ ಬೆಸ್ಟ್ ಎಷ್ಟು ಸಾಧ್ಯ ಉಂಟು ಅಷ್ಟು ನಾವು ಅದನ್ನು ಸೇವ್ ಮಾಡಬೇಕಾಗಿ ನಾವು ಪ್ರಯತ್ನ ಮಾಡೋಣ ಆದರೆ ಆಯಿತು ಇಲ್ಲ ಅಂದರೆ ಮತ್ತೆ ಹೇಗು ಆ್ಯಂಪಿಟೇಷನ್ ಮಾಡೋದು ಲೇಟ್ರ್ ಸೊ ಫಸ್ಟ್ ವಿ ವಾಂಟೆಡ್ ಗಿವ್ ಎ ಟ್ರೈ ಸೊ ದಟ್ ಇಟ್ ಕ್ಯಾನ್ ವರ್ಕ್ ಸೊ ಈಗ ನಮ್ಮ ಹಾಸ್ಪಿಟ್ಲಾಗಿ ಒಂದು ಹತ್ತು ವರ್ಷ ಆಯಿತು ಈಗ ನಾವು ಟ್ರಾಮಾ ಸೆಂಟ್ರಲ್ಲಿ ಮತ್ತು ಟ್ರಾಮಾದ ಬಗ್ಗೆ ನಾವು ಕಂಪ್ಲೀಟ್ಲಿ ಪ್ರಿಪೇರ್ ಆಗಿದ್ದೇವೆ ನಮ್ಮದೊಂದು ಟ್ರಾಮಾ ಒಂದು ಟೀಮೇ ಇದೆ ನಮ್ಮಲ್ಲಿ ಪ್ಲಾಸ್ಟಿಕ್ ಸರ್ಜನ್ಸ್ ಇದ್ದಾರೆ ಆರ್ಥೋಪೆಡಿಸ್ಟ್ ಇದ್ದಾರೆ ಸರ್ಜನ್ಸ್ ಇದ್ದಾರೆ ಫೇಸಿಯೋಮ್ಯಾಕ್ಸಿನ್ ಸರ್ಜನ್ಸ್ ಇದ್ದಾರೆ ಸೊ ಏನಾದರೂ ಒಂದು ಟ್ರಾಮಾ ಆಯಿತು ಏನಾದರೂ ಆ್ಯಕ್ಸಿಡೆಂಟ್ ಆಯಿತು ಆಗ ಬಂದ ತಕ್ಷಣ ನಮ್ಮಲ್ಲಿ ಅದಕ್ಕೆ ಬೇಕಾದ ಎಲ್ಲ ಕಾರ್ಯವನ್ನು ಮಾಡಲಿಕ್ಕೆ ಎಲ್ಲ ಏರ್ಪಾಡುಗಳು ನಮ್ಮ ಹತ್ರ ಉಂಟು ಅದಕ್ಕೆ ಬೇಕಾದ ಏನೆಲ್ಲ ವ್ಯವಸ್ಥೆ ಬೇಕು ಅದೆಲ್ಲ ನಮ್ಮ ಹತ್ರ ಉಂಟು ಅದಕ್ಕೆ ಬೇಕಾದ ಎಲ್ಲ ಡಾಕ್ಟರ್ಸು ಇದ್ದಾರೆ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಇದ್ದಾರೆ ಮತ್ತು ಇಂಥ ಕೇಸಲ್ಲಿ ಅದು ಒಂದು ಟೀಮ್ ವರ್ಕ್ ಒಂದೇ ಒಂದು ಡಾಕ್ಟ್ರಿಂದ ಆಗುವಂಥ ಕೆಲಸ ಅಲ್ಲ ನೀವೀಗ ಡಾಕ್ಟರ್ ಆಸೀಫ್ ಹೇಳಿದಾಗ ನೋಡಿರ್ಬೋದು ಇದು ಒಂದು ಟೀಮ್ ವರ್ಕ್ ಈ ಟೀಮ್ ವರ್ಕಿಂದ ಆ ಮಗು ದೇವ ಹೃದಯದಿಂದ ಇಷ್ಟು ಒಳ್ಳೆಯದಾಗಿ ಹೋಗಿದೆ ಇನ್ನೂ ಕೂಡ ಒಂದು ಎರಡು ಮೂರು ಸರ್ಜರಿ ಇರ್ಬೋದು ಅದರ ನಂತರ ವಿ ಎಕ್ಸ್ಪೆಕ್ಟ್ ಬಾಯ್ ಟು ಬಿ ರಿಯಲಿ ವೆರಿ ವೆಲ್ ಡೂ ವೆರಿ ವೆಲ್ ಆ್ಯಂಡ್ ಈ ಪೇಷಂಟ್ ದೂ ತುಂಬ ದೂರದಿಂದ ಬಂದಿದೆ ಚೆನ್ನ್ರಪಟ್ನಿಂದ ಬಂದಿದೆ ಸಿಕ್ಸ್ ಅವರ್ಸ್ ಬಿಫೋರ್ ಸರ್ಜರಿ ಆಗಿದೆ ಐ ಮೀನ್ ಆ್ಯಕ್ಸಿಡೆಂಟ್ ಆಗಿದೆ ಕ್ರಷ್ ಇಂಜುರಿ ಆಗಿದೆ ಸಿಕ್ಸ್ ಅವರ್ಸ್ ನಂತರ ಅವರು ಇಲ್ಲಿ ಬಂದಿದ್ದಾರೆ ಅದರ ನಂತರ ನಾವು ಇದು ಬೇಕಾದಲ್ಲಿ ಮಾಡಿದ್ದೇವೆ ಸೊ ಈಗ ನಮ್ಮ ಹಾಸ್ಪಿಟ್ಲಿದ್ದು ನಮ್ಮ ಮಂಗಳೂರಿದ್ದು ಹೆಸರು ಎಲ್ಲ ಕಡೆ ಹೆಸರುವಾಸಿ ಆಗ್ತಾ ಉಂಟು ಅಂದರೆ ಟ್ರಾಮದ ಬಗ್ಗೆ ನಾವು ಎಲ್ಲ ಬಗ್ಗೆ ಅದನ್ನು ಮಾಡ್ತಾ ಇದ್ದೇವೆ ಮತ್ತು ಒಂದು ವೇಳೆ ಮಕ್ಕಳು ಇಲ್ಲಂದರೆ ಯಾರು ಬರುವವರು ತುಂಬ ಪೂವರ್ ಆದರೂ ಅವರ ಹತ್ರ ಹಣ ಇಲ್ಲದಿದ್ದರೂ ಕೂಡ ನಾವು ಅದಕ್ಕೆ ಬೇಕಾದ ಏರ್ಪಾಡುಗಳನ್ನು ಮಾಡ್ತಾ ಇದ್ದೇವೆ ಡಾಕ್ಟರ್ ಆಸಿಫ್ ನಮ್ಮ ಪ್ಲಾಸ್ಟಿಕ್ ಸರ್ಜರಿ ಏನಿದ್ದಾರೆ ಸರ್ಜನ್ ಏನಿದ್ದಾರೆ ಹಾಗೂ ಇತರ ಆರ್ಥೋಪೆಟಿಕ್ಸ್ ಬಳಗ ಮತ್ತು ಬಳಗ ಇವರೆಲ್ಲ ಸೇರಿ ಒಂದು ಈ ಮಗುವಿಗೆ ಡಾಕ್ಟರ್ ಇಸ್ಮಾಯಿಲಿಗೆ ಹೇಳಿದಾಗೆ ಒಂದು ಮುಂದಕ್ಕೆ ಒಂದು ಉಪಯುಕ್ತ ಜೀವನವನ್ನು ಒಂದು ಸಾಗಿಸುವ ಒಂದು ಅವಕಾಶವನ್ನು ಇವರು ಮಾಡಿಕೊಟ್ಟಿದ್ದಾರೆ ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಾನು ಜನತೆಗೆ ಏನು ಹೇಳಬೇಕೆಂದರೆ ಹೇಳಬೇಕು ಅಂತ ಹೇಳಿದರೆ ನಮ್ಮ ಈ ಸಂಸ್ಥೆ ಏನಿದೆ ಕಳೆದ ಹತ್ತು ವರ್ಷದಿಂದ ತುಂಬ ದೊಡ್ಡದಾಗಿ ಬೆಳೆದಿದೆ ಇಲ್ಲಿ ಪರಿಣಿತ ವೈದ್ಯರಿದ್ದಾರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದಾರೆ ಅತ್ಯಾಧುನಿಕ ಉಪಕರಣಗಳು ಎಲ್ಲವನ್ನು ನಾವು ದೈನಂದಿಕವಾಗಿ ಅಳವಡಿಸಿಕೊಂಡು ಬಂತು ಇದು ತುಂಬ ದೊಡ್ಡದಾಗಿ ಬೆಳೆದ ಸಂ ಸಂಸ್ಥೆ ಜನ ಇದರ ಒಂದು ಉಪಯೋಗವನ್ನು ಆದಷ್ಟು ತಗೊಳ್ಳಬೇಕಾಗಿ ಇದರ ಮೂಲಕ ನಾನು ಅವರಿಗೆ ಒಂದು ಅರಿ ಅರಿವು ಕೊಡಲು ಇಚ್ಛಿಸುತ್ತೇನೆ ಇಷ್ಟು ಹೇಳಿ ಇನ್ನು This patient came, the very important thing, what matters in this is the timing. The patient came almost six hours, uh, traveled six hours and came here. And within one hour, the patient was inside the OT. So what Dr. Asif said, whether it goes for an amputation or a limb salvage, that decides on the timing. So most of the time what happens, the people are not referred to the right center. Where in our Kanachur hospital, we treat everything from geriatric to pediatric, anything and everything. That's the reason the right referral and right time matters a lot. So, since this child was referred directly to us, and within one hour we could take, it, take him to the OT and we could save his limb, and the result is in front of you. We have a plan after six months, we are planning to do a tendon transfer and we are planning to give him an extension. So, hopefully, his we would be able to give him near normal life to the child. <laughs> ನಾನು ಆಲ್ರೆಡಿ ಪ್ರೆಸೆಂಟ್ ಮಾಡಿದ್ದೀನಿ ಯಾವ ಥರ ಇತ್ತು ಅಂದರೆ ಮಗು ಲೆವೆನ್ ಇಯರ್ ಓಲ್ಡ್ ಮಗು ಆ್ಯಕ್ಚುಲಿ ಏಜ್ ಆಲ್ಸೋ ಮ್ಯಾಟರ್ಸ್ ಸಣ್ಣ ಮಗು ಆಗಿರೋದ್ರಿಂದ ನಾವು ರಿಪೀಟೆಡ್ ಸರ್ಜರೀಸ್ ಮಾಡೋದು ಭಾಳ ಕಷ್ಟ ಯಾಕೆಂದರೆ ಎನ್ ಸಿ ಇದಾಗುತ್ತೆ ಆಮೇಲೆ ಪೇಷಂಟ್ ಪಾರ್ಟಿನೂ ವಿಲ್ಲಿಂಗ್ ಇರಬೇಕು ಇನ್ನೊಂದು ಏನಂದರೆ ಇನ್ಫೆಕ್ಷನ್ ಚಾನ್ಸಸ್ಸು ಇರುತ್ತೆ ಸೊ ಇದೆಲ್ಲನ ಕನ್ಸಿಡ್ ಮಾಡಿಬಿಟ್ಟು ಫೈನಲಿ ವಿ ಕುಡ್ ಸೇವ್ ದ ಲಿಮ್ ಅರೌಂಡ್ ಮೂರು ನಾಲ್ಕು ನಾಲ್ಕು ನಾಲ್ಕರಿಂದ ಐದು ಸರ್ಜರಿ ಮಾಡಬೇಕಾಯಿತು ಇವಾಗ ಆಲ್ಮೋಸ್ಟ್ ನಾರ್ಮಲ್ ಆಗಿದೆ ಬಟ್ ಇನ್ನೂ ಒಂದು ಫಂಕ್ಷನ್ ಮಾಡಬೇಕು ಅದು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನಾವು ಮಾಡ್ತೇವೆ ಟೆಂಡೆಂಟ್ ಟ್ರಾನ್ಸ್ಫರ್ ಎನಿ ಕ್ವಶನ್ಸ್ ಇಂಜುರಿ ಗ್ರಾಸ್ ಕಟ್ ಮೆಷಿನಿಂದಾಗಿ ಆಗಿರೋದು ಮಗು ಬೈ ಆಕ್ಸಿಡೆಂಟಲ್ ಇಂಜುರಿ ಬೈ ಗ್ರಾಸ್ ಕಟಿಂಗ್ ಮೆಷಿನ್ ಇನ್ ಚೆನ್ನರಾಯಪಟ್ಟಣ ಮಗು ಆಡ್ತಾ ಇರಬೇಕಿದ್ರೆ ಅದು ಕರೆಂಟ್ ಹೋಗಿತ್ತಂತೆ ಕರೆಂಟ್ ಸಡನ್ ಆಗಿ ಬಂದುಬಿಡ್ತು ಅದರಿಂದಾಗಿ ಅದು ಮೆಷಿನ್ ಕೈ ಎಳ್ಕೊಂಬಿಡ್ತು ಹೇಳ್ಕೊಂಬಿಟ್ಟಾಗ ಇದು ಇಲ್ಲಿ ಎಲ್ಬೋ ಜಾಯಿಂಟ್ ಎಲ್ಬೋ ಜಾಯಿಂಟ್ ಆಮೇಲೆ ಫೋರ್ ಆರ್ಮ್ ಅದಕ್ಕೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಫುಲ್ ಕ್ರಶ್ ಆಗಿತ್ತು ಕಡಿಮೆ ಟೋಟಲ್ ಐದು ಆಪ್ರೇಷನ್ ಆಯಿತು ಐದು ಆಪರೇಷನ್ ಇವಾಗ ಇಲ್ಲಿವರೆಗೆ ಐದು ಆಪರೇಷನ್ ಮಾಡಬೇಕಾಯ್ತು ಇನ್ನು ಇನ್ನು ಮಿನಿಮಮ್ ಒಂದು ಬೇಕು ಸೈಡ್ ಎಫೆಕ್ಟ್ಸ್ ಇವಾಗ ಏನು ಏನಿಲ್ಲ ಇವಾಗ ಇಲ್ಲಿವರೆಗೆ ಇವಾಗ ನಾವು ಅವ್ರ ಕೈ ಈ ಥರ ಇದೆ ಈ ಥರ ಫಂಕ್ಷನ್ ಇದೆ ಸೊ ಕೈ ಎತ್ತೋ ಥರ ಎಕ್ಸ್ಟೆನ್ಷನ್ ಅಂತೇವೆ ಎತ್ತೋ ಥರದ ಫಂಕ್ಷನ್ ನಾವು ಕೊಡಬೇಕು ಆಫ್ಟರ್ ಸಿಕ್ಸ್ ಮಂತ್ ಈ ಥರ ಮಾಡೋ ಅಂಥದ್ದು ಈ ಥರ ಮಾಡುವಂಥ ಫಂಕ್ಷನ್ ಬಂದಿದೆ ನೀವು ವಿಡಿಯೋದಲ್ಲಿ ವೀಡಿಯೋದಲ್ಲಿ ನೋಡಿದ್ದೀರಾ ಈ ಥರ ಗ್ರಿಪ್ಪು ಎಲ್ಲ ಚೆನ್ನಾಗಿದೆ ಇನ್ನೊಂದು ಕೈಗೆ ಇನ್ನೊಂದು ಕೈ ಹಿಡಿದ್ಬಿಟ್ಟು ಹೆಲ್ಪಿಂಗ್ ಹ್ಯಾಂಡ್ ಥರ ಮಾಡುವಂಥ ಫಂಕ್ಷನ್ ಎಲ್ಲ ಇದೆ ಸೊ ಸ್ವಂತ ಯೂಸ್ ಮಾಡೋ ಥರ ಫಂಕ್ಷನ್ ಕೊಡೋ ಕೊಡಬೇಕಿದ್ರೆ ಸ್ವಲ್ಪ ಇದನ್ನು ಎತ್ತುವಂಥ ಫಂಕ್ಷನ್ ಕೊಡಬೇಕು ಅದು ನಾವು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಟೆಂಡನ್ ಟ್ರಾನ್ಸ್ಫರ್ ಅಂತೇವೆ ಇಲ್ಲಿದ್ದ ಟೆಂಡರ್ ತೆಗೆದುಬಿಟ್ಟು ಈ ಕಡೆ ಕೊಡುವಂಥದ್ದು ನಾರ್ಮಲ್ ಟೋಟಲ್ ನಾರ್ಮಲ್ ಆಗಲ್ಲ ಬಟ್ ಇಟ್ ಈಸ್ ಮಚ್ ಮಚ್ ಬೆಟರ್ ದ್ಯಾನ್ ಅ ಟೋಟಲ್ ಆ್ಯಂಪ್ಯುಟೇಟೆಡ್ಲಿ ಲೈಫ್ ಲಾಂಗ್ ಟೋಟಲ್ ಆಗಿ ಆಂಪಡೇಟ್ ಅಥವಾ ಕತ್ತರಿಸೋಕ್ಕಿಂತ ಇದು ಮಚ್ ಮಚ್ ಬೆಟರ್ ಈವನ್ ಎಸ್ಥೆಟಿಕ್ ಪಾಯಿಂಟ್ ಆಫ್ ವ್ಯೂ ಆಲ್ಸೋ ಇಟ್ ಇಸ್ ಮಚ್ ಬೆಟರ್ ಗ್ರಾಸ್ ಕಟ್ಟಿಂಗ್ ಮಿಷನ್ ಇಂದ ಆಗಿರೋದು ಒಳಗಡೆ ಆರ್ತೋ ಟೀಮ್ ಅವರು ಬೋನನ್ನು ಫಿಕ್ಸ್ ಮಾಡಿ ರಾಡ್ ಹಾಕಿದ್ದಾರೆ ಪ್ಲೇಟ್ಸ್ ಪ್ಲೇಟ್ಸ್ ಹಾಕಿದ್ದಾರೆ ಪ್ಲೇಟ್ಸ್ ಅಂತೇಳಿ ಕಟ್ ಆಗಿರೋದು ಇಲ್ಲಿ ಖರ್ಚು ಖರ್ಚು ಅಲ್ಲಿ ಆಮಲ್ಲಿರುವಂತಹ ಎರಡು ಮೂಳೆ ಆಮೇಲೆ ಡಿಸ್ಲೊಕೇಶನ್ ಆಫ್ ದ ಎಲ್ಬೋ ಜಾಯಿಂಟ್ ಎಲ್ಬೋ ಜಾಯಿಂಟ್ ನೇತಾಡ್ತಾ ಇತ್ತು ಆಮೇಲೆ ಇಲ್ಲಿ ಇಲ್ಲಿ ಬೋನನ್ನು ಕಟ್ ಆಗಿತ್ತು ಲ್ಯಾಟಲ್ ಅಂತದೆ ಅದು ಕಟ್ ಆಗಿತ್ತು ಅದ್ರ ಜೊತೆಗೆ ಎಕ್ಸ್ಟೆನ್ಸರ್ ಕಂಪಾರ್ಟ್ಮೆಂಟ್ ಮಸಲ್ ಎಲ್ಲ ಕ್ರಶ್ ಆಗಿ ಹೋಗಿತ್ತು ಅಷ್ಟು ದೂರದಿಂದ ಬರಬೇಕಾದ್ರೆ ಬ್ಲಡ್ ಎಲ್ಲ ಬ್ಲೀಡಿಂಗ್ ಆಗ್ತಾ ಇರಲಿಲ್ವಾ ಹೇಗೆ ಅವ್ರು ಬಂದರು ಮತ್ತೆ ಟ್ರಾವೆಲಿಂಗ್ ಎಲ್ಲ ಹೇಗಿತ್ತು ಇಟ್ಸ್ ಅ ವೆರಿ ಗುಡ್ ಕ್ವೆಶನ್ ಆ್ಯಕ್ಚುಲಿ ಪೇಷಂಟ್ ವಾಸ್ ಹ್ಯಾವಿಂಗ್ ಬ್ಲೀಡಿಂಗ್ ಬಟ್ ಇಸ್ ಬ್ರೇಕೆಲ್ ಆಟ್ರಿ ಬ್ರೇಕೆಲ್ ಆಟ್ರಿ ಅಂದರೆ ನಮ್ಮ ಕೈಗೆ ಬ್ಲಡ್ ಸಪ್ಲೈ ಮಾಡುವಂಥ ಒಂದು ವೆಸಲ್ ಇದು ಫುಲ್ಲಾಗಿ ಕಟ್ ಆಗಿರಲಿಲ್ಲ ಸೊ ಅದು ಎಕ್ಸ್ಪೋಸ್ ಆಗಿತ್ತು ಬಟ್ ಎಕ್ಸ್ಪೋಸ್ ಆದರೆ ಅದಕ್ಕೆ ನಾವು ಫ್ಲ್ಯಾಪ್ ಕವರೇಜ್ ಕೊಡಬೇಕಾಗ್ತದೆ ನಾವು ಆನ್ ಟೇಬಲಲ್ಲಿ ಬೈಸಿಪ್ಸ್ ಬೈಸಪಿಟಲ್ ಅಪ್ ನೋರ್ಸ ಬೈಸಫ್ ಟೆಂಡನ್ ಅಂತ ಅಂತೇವೆ ಅದನ್ನು ನಾವು ಕೊಟ್ಟಿವಿ ಇನಿಷಿಯಲಿ ಆಮೇಲೆ ಫ್ಲ್ಯಾಪ್ ಕವರೇಜ್ ಕೊಟ್ಟಿದ್ದೇವೆ ಟೋಟಲ್ ನಾರ್ಮಲ್ ಆಗಿ ಹೊರಗಡೆ ಎಲ್ಲ ಇಷ್ಟು ಟೂ ಮಂತ್ಸ್ ಸ್ಟೇ ಆಮೇಲೆ ಇಷ್ಟೆಲ್ಲ ಆಪರೇಷನ್ ಆದರೆ ಇದು ಒಂದು ಸೆವೆನ್ ಟು ಟೆನ್ ಲ್ಯಾಕ್ಸ್ವರೆಗೆ ಆಗುತ್ತೆ ಬಲ್ಲಿ ಬರ್ ಬಟ್ ಇಲ್ಲಿ ನಮಗೆ ಪೇಶೆಂಟ್ ಪಾರ್ಟಿ ಹತ್ರ ಕೇಳಿದಾಗ ಅವರು ಅರೌಂಡ್ ಒನ್ ಪಾಯಿಂಟ್ ನೈನ್ವರೆಗೆ ಆಗಿದೆ ಒನ್ ಪಾಯಿಂಟ್ ನೈನ್ ಲ್ಯಾಕ್ಸ್ವರೆಗೆ ಇಷ್ಟೆಲ್ಲ ಆಪರೇಷನ್ ವಿತ್ ಟೂ ಮಂತ್ಸ್ ಆಫ್ ಸ್ಟೇ ಹಾಸನ ಆದ್ಮೇಲೆ ಹಾಸನ ನೆಕ್ಸ್ಟ್ ಹೌದು ಎಷ್ಟು ದಿನಕ್ಕೊಮ್ಮೆ ಆಗ್ತಾ ಇತ್ತು ಸರ್ಜರಿ ಅಂತ ಅದು ಫಸ್ಟ್ ಸರ್ಜರಿ ಫಸ್ಟ್ ಸರ್ಜರಿ ಇಮಿಡಿಯೇಟ್ ಆಗಿ ಮಾಡಬೇಕಾಯಿತು ಇದು ಯಾಕೆಂದ್ರೆ ಟೀಮ್ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಪಿ ಆರ್ and then management, then ortho team, anesthesia team and even uh, the casualty medical officers. So everyone was involved, so immediately we took, took him. It was first surgery. After that, the second surgery was done. Second surgery, debridement was done. After that, the next surgery, we did a VAC dressing, first setting. First setting dressing, first setting VAC, it went for five days. फॉलोड बाय सेकंड सेटिंग व्या अदु ऐद दिवस होयतो नेक्स्ट व्या नेक्स्ट फ्लॅप सर्जरी फ्लॅब सर्जरी मेले ना इ अथवा इप्तोन दिवस फ्लॅप डिटॅचमेंट इट्वी अदमेले वीक्स डीटॅचमेंट फ्लॅप डिटॅचमेंट डीटॅचमेंट सो दिस इज द इंटे या ಸರ್ ಟೋಟಲ್ ಟೀಮ್ ಟೀಮ್ ಮೊಹಮ್ಮದ್ ಇಸ್ಮಾಯಿಲ್ ನಮ್ಮ ಕಣಸ್ ಕಣಚೂರು ಹೆಲ್ತ್ ಸೈನ್ಸಸ್ ಅಡ್ವೈಸರಿ ಕೌನ್ಸಿಲ್ ಚೇರ್ಮನ್ ಅವರು ಮತ್ತು ಡಾಕ್ಟರ್ ವೆಂಕಟರಾಯ ಪ್ರಭು ಏನಿದ್ದಾರೆ ಪ್ರೋ ಚಾನ್ಸ್ಲರ್ ಮೊದಲಿನ ಮಣಿಪಾಲ್ ಯೂನಿವರ್ಸಿಟಿಲಿ ಇದ್ದರೂ ಈಗ ಇಲ್ಲಿ ನಮ್ಮನ್ನು ನಮ್ಮ ಕಣಚೂರು ಬಂದು ಸೇರಿದ್ದಾರೆ ಅವರು ಮೆಂಬರ್ ಆಫ್ ಕಣಚೂರ್ ಹೆಲ್ತ್ ಸೈನ್ಸ್ ಕೌನ್ಸಿಲ್ ಅದರ ಮೆಂಬರ್ ಆಗಿದ್ದಾರೆ ನಾನು ಡಾಕ್ಟರ್ ಶಾನ್ವಾಸ್ ಮಣಿಪಾಡಿ ದ ಡೀನ್ ಆಫ್ ಕಣಚೂರ್ ಮತ್ತು ಡಾಕ್ಟರ್ ಹರೀಶ್ ಶೆಟ್ಟಿ ಅವರು ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಫ್ ಕಣಚೂರ್ ಹಾಸ್ಪಿಟಲ್ ಆ್ಯಂಡ್ ರಿಸರ್ಚ್ ಸೆಂಟರ್ ಇದ್ದಾರೆ ಮತ್ತು ಡಾಕ್ಟರ್ ಅಶ್ವಿನ್ ಅನಸ್ತೀಶ ಅರವಳಿಕೆ ತಜ್ಞರು ಡಾಕ್ಟರ್ ಹರಂ ಮಿತ್ತಲ್ ಅವರು ಆರ್ಥೋಪೆಡಿಕ್ ಬಳಗವನ್ನು ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಇಲ್ಲಿ